ಎಲ್ಲರಿಗೂ ನಮಸ್ಕಾರ. ದ್ವಿತೀಯ ಪಿ ಯು ಸಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಹೋದ ವರ್ಷ ದ್ವಿತೀಯ ಪಿ ಯು ಸಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಮೂರು ಪರೀಕ್ಷೆ ಅಂದ್ರೆ ಅವ್ರಿಗೆ ದ್ವಿತೀಯ ಪಿ ಯು ಸಿಯನ್ನು ಪಾಸ್ ಆಗಲಿಕ್ಕೆ ಮೂರು ಅವಕಾಶಗಳು ಇದ್ವು. ಈಗಿರ್ತಕ್ಕಂಥ ನೀವುಗಳು ಏನು ತಿಳ್ಕೊಂಡಿರ್ತೀರಿ ಅಂತಂದ್ರೆ, ಪರೀಕ್ಷೆ ಒಂದು, ಎರಡು ಮತ್ತು ಮೂರು ಪರೀಕ್ಷೆಗಳು ಇರ್ತಾವು ಅಂತ ತಿಳ್ಕೊಂಡಿರ್ತೀರಿ. ನೀವು ತಿಳ್ಕೊಂಡಿರ್ತಕ್ಕಂಥ ರೀತಿ ತಪ್ಪಲ್ಲ. ಆದ್ರೆ ಪ್ರಸ್ತುತ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಪರೀಕ್ಷೆ ಮೂರು ನಡೀತಕ್ಕಂಥದ್ದು ಬಹಳಷ್ಟು ಏನು ಅಂತಂದ್ರೆ ಡೌಟ್. ಕಾರಣ ಏನು ಅಂತಂದ್ರೆ, ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರಿಗೆ ದ್ವಿತೀಯ ಪಿ ಯು ಸಿಯ ಪರೀಕ್ಷೆ ಮೂರನ್ನ ರದ್ದುಗೊಳಿಸಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸೊ ಈ ಮನವಿ ಮಾಡಿಕೊಳ್ಳಲಿಕ್ಕೆ ಅವರು ಕೆಲವೊಂದಿಷ್ಟು ಕಾರಣಗಳನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಕಾರಣಗಳು ಏನು ಅಂತಕ್ಕಂಥದ್ದನ್ನ ನೋಡೋಣ. ಮೊದಲನೇದಾಗಿ, ದ್ವಿತೀಯ ಪಿ ಯು ಸಿಗೆ ನಡೆಸುತ್ತಿರುವಂತಹ ಪರೀಕ್ಷೆ ಮೂರು ಅವೈಜ್ಞಾನಿಕವಾಗಿ ರೂಪಿತಗೊಂಡಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಆ ಉಪನ್ಯಾಸಕರ ಸಂಘದ ವಾದ. ಯಾವುದೇ ಒಂದು ಪರೀಕ್ಷೆಯನ್ನ ರೂಪಿಸ್ತಕ್ಕಂಥ ಸಂದರ್ಭದಲ್ಲಿ ಶಿಕ್ಷಣ ತಜ್ಞರು, ಇಲಾಖಾ ಭಾಗಿದಾರರು, ಪ್ರಾಚಾರ್ಯರು ಮತ್ತು ಉಪನ್ಯಾಸಕರನ್ನ ಒಳಗೊಂಡಿರ್ತಕ್ಕಂಥ ಒಂದು ಸಮಿತಿಯನ್ನ ರಚಿಸಿ ಆ ಪರೀಕ್ಷಾ ವ್ಯವಸ್ಥೆಯನ್ನ ರೂಪಿಸ್ಬೇಕು. ಆದರೆ ಈಗ ನಿಮಗೆ ಇಟ್ಟಿರ್ತಕ್ಕಂಥ ಪರೀಕ್ಷೆ ಮೂರು ಯಾವ ಸಮಿತಿಯನ್ನು ರಚಿಸದೆ ಏಕಪಕ್ಷೀಯವಾಗಿರ್ತಕ್ಕಂಥ ನಿರ್ಧಾರವನ್ನ ತೆಗೆದುಕೊಂಡು ರೂಪಿಸಿರ್ತಕ್ಕಂಥ ಒಂದು ಪರೀಕ್ಷಾ ವ್ಯವಸ್ಥೆ. ಹಾಗಾಗಿ ಇದನ್ನ ರದ್ದುಗೊಳಿಸಬೇಕು ಅಂತಕ್ಕಂಥದ್ದು ಆ ಉಪನ್ಯಾಸಕರ ಸಂಘದ ವಾದ. ಆಮೇಲೆ ಇದರ ಜೊತೆ ಜೊತೆಗೆ ಈ ಪರೀಕ್ಷೆ ಮೂರರಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ನ್ಯೂನ್ಯತೆಗಳ ಕುರಿತಾಗಿ ಕೂಡ ಅವ್ರು ಏನ್ ಮಾಡಿದಾರ ಅಂತಂದ್ರ ವರದಿಯನ್ನ ಒಪ್ಸಿದಾರ. ಅದೇನು ಅಂತಂದ್ರ, ಪರೀಕ್ಷೆ ಮೂರು ನಡೀತಕ್ಕಂಥ ಸಂದರ್ಭದಲ್ಲಿ ಪ್ರಥಮ ಪಿ ಯು ಸಿಯ ದಾಖಲಾತಿ ಪ್ರಕ್ರಿಯೆ ಪ್ರಾರಂಭವಾಗಿರುತ್ತದೆ. ಹೀಗಾಗಿ ಏನು ಅಂತಂದ್ರ ಅಲ್ಲಿ ನಮಗ್ ತೊಂದರೆ ಆಗ್ತೈತಿ ಅಂತಕ್ಕಂಥ ಒಂದು ವಿಚಾರ. ಎರಡನೇದಾಗಿ, ನಮ್ಮ ಈ ಪಿ ಯು ಶಿಕ್ಷಣ ಇಲಾಖೆ ಏನು ಅಂತಂದ್ರ ರಜಾ ಸಹಿತ ಇಲಾಖೆ ಆಗಿರೋ ಕಾರಣದಿಂದಾಗಿ ಆ ಎಲ್ಲ ಉಪನ್ಯಾಸಕರು ವಾರ್ಷಿಕವಾಗಿ ಹದಿನೈದು ದಿನ ದಸರಾ ರಜೆ, ಅದರ ಜೊತೆಗೆ ಏನು ಅಂತಂದ್ರ ನಲವತ್ತೈದು ದಿನಗಳ ಬೇಸಿಗೆ ರಜೆಯನ್ನ ಪಡೆದುಕೊಳ್ಳುವ ಹಕ್ಕನ್ನ ಹೊಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಪರೀಕ್ಷೆ ಒಂದರಲ್ಲಿ ಫೇಲಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪರಿಹಾರ ಬೋಧನೆ ಮಾಡಬೇಕು ಅಂತೇಳಿ ಸುತ್ತೋಲೆ ಬರೋ ಕಾರಣದಿಂದಾಗಿ ನಮ್ಮ ರಜೆಯನ್ನ ನಾವು ಕಳೆದುಕೊಳ್ತಾ ಇದ್ದೇವೆ ಅಂತಕ್ಕಂಥದ್ದು ಇನ್ನೊಂದು.
ಅದರ ಜೊತೆ ಜೊತೆಗೆ ಇದಿಷ್ಟೇ ಅಲ್ಲ, ಈ ಪರೀಕ್ಷೆ ಮೂರರಲ್ಲಿ ಇನ್ನೂ ಹಲವಾರು ಏನು ಅಂತಂದ್ರೆ ನ್ಯೂನತೆಗಳು ಅದಾವು ಅಂತಕ್ಕಂಥದ್ದನ್ನ ಆ ಉಪನ್ಯಾಸಕರು ಮನವರಿಕೆಯನ್ನ ಮಾಡಿಕೊಟ್ಟಿದ್ದಾರೆ. ಪರೀಕ್ಷೆ ಒಂದು, ಎರಡು, ಮೂರು ಇರೋ ಕಾರಣದಿಂದಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಪರೀಕ್ಷಾ ತಯಾರಿಯ ಕುರಿತಾಗಿ ಅಸಡ್ಡೆಯನ್ನ ತೋರ್ತಾ ಇದ್ದಾರೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಆರಾಮಾಗಿ ತಿರುಗ್ಕೊಂಡು ಅಡ್ಡಾಡ್ತಾರ. ಅವರು ಬಹಳಷ್ಟು ಏನು ಅಂತಂದ್ರ ಜವಾಬ್ದಾರಿಯುತವಾಗಿ ಏನು ಅಂತಂದ್ರ ಓದ್ತಾ ಇಲ್ಲ. ಪರೀಕ್ಷೆ ಒಂದರಲ್ಲಿ ಫೇಲ್ ಆದ್ರ ಪರೀಕ್ಷೆ ಎರಡು ಇರ್ತೈತಿ, ಪರೀಕ್ಷೆ ಎರಡರೊಳಗೂ ಫೇಲ್ ಆದ್ರ ಪರೀಕ್ಷೆ ಮೂರು ಇರ್ತೈತಿ ಅಂತಕ್ಕಂಥ ರೀತಿಯಿಂದ ಬಹಳಷ್ಟು ಏನು ಅಂತಂದ್ರ ಅಸಡ್ಡೆತೆಯನ್ನ ತೋರ್ತಾ ಇದ್ದಾರೆ. ಇದ್ರ ಜೊತೆ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಏನು ಅಂತಂದ್ರ ಹಲವಾರು ನ್ಯೂನತೆಗಳು ಆ ಪರೀಕ್ಷಾ ಪದ್ಧತಿಯಲ್ಲಿ ಇರೋ ಕಾರಣದಿಂದಾಗಿ. ಆಮೇಲೆ ಈಗ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದರ ದ್ವಿತೀಯ ಪಿ ಯು ಸಿಯ ವೇಳಾಪತ್ರಿಕೆಯನ್ನ ಗಮನಿಸಿದ್ರ ಒಂದು ಪರೀಕ್ಷೆಯಿಂದ ಇನ್ನೊಂದು ಪರೀಕ್ಷೆಗೆ ಕೇವಲ ಇಪ್ಪತ್ತೈದು ದಿನಗಳ ಅಂತರ ಮಾತ್ರ ಇದೆ. ವರ್ಷವಿಡೀ ಓದಿ ಪಾಸ್ ಆಗದೆ ಇರತಕ್ಕಂಥ ವಿದ್ಯಾರ್ಥಿಗಳು ಕೇವಲ ಇಪ್ಪತ್ತೈದು ದಿನದೊಳಗ ಯಾವ ರೀತಿ ಅವರ ಸಿದ್ಧತೆಯನ್ನ ಮಾಡಿಕೊಂಡು ಪಾಸ್ ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಕೂಡ ಅವರ ಒಂದು ವಾದ. ಸೊ ಹೀಗಾಗಿ ಈ ಪರೀಕ್ಷೆ ಮೂರನ್ನ ರದ್ದುಗೊಳಿಸ್ಬೇಕು ಅಂತೇಳಿ ಉಪನ್ಯಾಸಕರ ಸಂಘ ಪರೀಕ್ಷಾ ಮಂಡಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇವರ ಒಂದು ಮನವಿಯನ್ನ ಆಧರಿಸಿ ಇವತ್ತು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಈ ಪರೀಕ್ಷೆ ಮೂರನ್ನ ರದ್ದುಗೊಳಿಸಬಹುದು ಅಥವಾ ಇರಲೂ ಇರಬಹುದು, ಯಥಾಸ್ಥಿತಿಯೊಳಗ ಮುಂದುವರೆದ್ರೂ ವರಿಬಹುದು. ಆದ್ರೆ ವಿದ್ಯಾರ್ಥಿಗಳೇ ನೀವೇನ್ ಮಾಡಬೇಕು ಅಂತಂದ್ರ ನಮಗ್ ಪರೀಕ್ಷೆ ಮೂರು ಇಲ್ಲ, ಪರೀಕ್ಷೆ ಒಂದು ಮತ್ತೆ ಪೂರಕ ಪರೀಕ್ಷೆ ಎರಡೇ ಅನ್ಕೊಂಡು ನೀವು ಬಹಳಷ್ಟು ಏನು ಅಂತಂದ್ರ ಅಧ್ಯಯನಶೀಲರಾಗ್ರಿ. ಇದು ನಿಮ್ಮ ಭವಿಷ್ಯಕ್ಕೇನು ಅಂತಂದ್ರ ಒಳ್ಳೆಯದು. ಒಂದ್ ವೇಳೆ ರದ್ದುಪಡಿಸದೆ ಮೂರನೇದು ಇಟ್ಟರು ಸಹಿತ ಏನು ಅಂತಂದ್ರ ಖುಷಿಯ ವಿಚಾರ. ನಿಮ್ಗೆ ಇನ್ನೊಂದು ಏನು ಅಂತಂದ್ರ ಅವಕಾಶ ಸಿಗ್ತೈತಿ. ಆದ್ರೆ ಇನ್ನೊಂದು ಅವಕಾಶ ಐತಿ ಅಂತ ಅಸಡ್ಡೆ ಮಾಡುವುದನ್ನ ಬಿಟ್ಟು ನಮಗಿರ್ತಕ್ಕಂಥದ್ದು ಎರಡೇ ಅವಕಾಶ ಅನ್ಕೊಂಡು ತಾವೆಲ್ಲರೂ ಅಧ್ಯಯನದೊಳಗೆ ತೊಡಗ್ರಿ ಅಂತಕ್ಕಂಥ ವಿನಂತಿಯನ್ನ ಮಾಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.